ನಮಸ್ತೆ ಎಲ್ರಿಗೂ, ಇದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಕರ್ನಾಟಕದ ಕಮರ್ಷಿಯಲ್ Tax ಡಿಪಾರ್ಟ್ಮೆಂಟ್ನಿಂದ ರಾಜ್ಯದ ಸಣ್ಣ ಉದ್ದಿಮೆಗಳ ಮೇಲೆ ಲಕ್ಷಾಂತರ ರೂಪಾಯಿಗಳಷ್ಟು ತೆರಿಗೆ ಕೊಡಬೇಕು ಅಂತ ನೋಟಿಸ್ ಕೊಟ್ಟಿದ್ದು ಆಯಿತು. ದೇಶಾದ್ಯಂತ ದೊಡ್ಡ ಚರ್ಚೆಗೆ ಕಾರಣ ಆಗಿದ್ದು ಆಯಿತು. ಸಣ್ಣ ವ್ಯಾಪಾರಿಗಳೆಲ್ಲ ಸೇರಿಕೊಂಡು ಬಂದ್ ಮಾಡ್ತೀವಿ, ವ್ಯಾಪಾರ ವಹಿವಾಟನ್ನೆಲ್ಲ ನಡೆಸೋದಿಲ್ಲ ಅಂತ ಹೇಳಿ ಹೋರಾಟಕ್ಕೆ ಮುಂದೆ ಬಂದಿದ್ದು ಆಯಿತು. ನಂತರ ಆ ಆದೇಶವನ್ನು ಹಿಂಪಡೆದಿದ್ದಾಯಿತು ರಾಜ್ಯ ಸರ್ಕಾರ. ಸಿಎಂ ಸಿದ್ದರಾಮಯ್ಯನವರು ಆ ನೋಟಿಸನ್ನು ಹಿಂಪಡೆಯಲಾಗತ್ತೆ ಅಂತ ಹೇಳಿದ್ದು ಆಯಿತು. ಈ UPIನಲ್ಲಾದಂಥ ಪೇಮೆಂಟ್ ಆಧಾರದ ಮೇಲೆ ಈ ನೋಟಿಸನ್ನು ಕೊಡಲಾಗಿತ್ತು. ಹಳೆ GST ಬಾಕಿಯನ್ನ ಮನ್ನಾ ಮಾಡೋದಾಗಿ ಈಗ ಸರ್ಕಾರ ಹೇಳಿದ್ರಿಂದ ವ್ಯಾಪಾರಿಗಳು ತಮ್ಮ ಮುಷ್ಕರವನ್ನು ವಾಪಸ್ ಪಡೆದುಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಕರ್ನಾಟಕ ಸಿಎಂ ಸಿದ್ದರಾಮಯ್ಯನವರು GST ಸಂಪೂರ್ಣವಾಗಿ ಕೇಂದ್ರದ ನಿಯಂತ್ರಣದಲ್ಲಿದೆ ಅಂತ ಈ ಹಿಂದೆ ಅನೇಕ ಸಲ ಹೇಳಿದ್ದನ್ನೇ ಪುನರುಚ್ಚರಿಸಿದ್ದಾರೆ. ಆದರೆ GSTಯಲ್ಲಿ ರಾಜ್ಯಗಳ ಪಾತ್ರ ಏನು, ರಾಜ್ಯಗಳಿಗೆ GSTಯಲ್ಲಿ ಎಷ್ಟು ಪಾಲು ಹೋಗುತ್ತೆ, ಇದೆಲ್ಲದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ. ಕಂಪ್ಲೀಟಾಗಿ ವಿಡಿಯೋ ನೋಡಿ. GSTಯಲ್ಲಿ 4 ವಿಧದ Tax ಇರುತ್ತೆ. ಅದರಲ್ಲಿ CGST, SGST, UTGST ಹಾಗೇನೆ IGST ಅಂತ. ಇದರಲ್ಲಿ CGST ಅನ್ನೋದು ಕೇಂದ್ರದ GST ಪಾಲು, SGST ಅನ್ನೋದು ರಾಜ್ಯದ GST ಪಾಲು, UTGST ಅನ್ನೋದು ಕೇಂದ್ರಾಡಳಿತ ಪ್ರದೇಶದ GST ಪಾಲು, ಹಾಗೆ IGST ಅನ್ನೋದು ಕೇಂದ್ರ ಹಾಗೆ ರಾಜ್ಯಗಳ ನಡುವೆ ಹಂಚಿಕೆಯಾಗುವಂತಹ ತೆರಿಗೆ ಪಾಲು ಅನ್ನೋದು ನಿಮಗೆ ತಿಳಿದಿರಬೇಕು. ರಾಜ್ಯದ ಒಳಗಡೆ ನಡೆಯೋ ವ್ಯವಹಾರದಲ್ಲಿ CGST ಹಾಗೇನೆ SGST ಅಂತ ನೋಡೋದಾದ್ರೆ, ಫಾರ್ ಎಕ್ಸಾಂಪಲ್ ಒಂದೇ ರಾಜ್ಯದ ಒಳಗಡೆ ನಡೆಯುವಂತಹ ವ್ಯಾಪಾರ ಹಾಗೆ ವಹಿವಾಟಿನಲ್ಲಿ ವಿಧಿಸಲಾಗುವಂತಹ GSTಯಲ್ಲಿ CGST ಹಾಗೆ SGST ಮಾತ್ರ ಇರುತ್ತೆ. ಫಾರ್ ಎಕ್ಸಾಂಪಲ್, ಮಂಗಳೂರಿನಲ್ಲಿರೋ ಒಬ್ಬ ವ್ಯಾಪಾರಿ ಬೆಂಗಳೂರಿನಲ್ಲಿರುವಂತಹ ಗ್ರಾಹಕನಿಗೆ 18% GSTಯೊಂದಿಗೆ ಸರಕು ಮಾರ್ತಾನೆ ಅಂತ ಅಂದ್ಕೊಳ್ಳೋಣ. ಆಗ CGST 9%, SGST 9% ಇರುತ್ತೆ. SGST ಮೊತ್ತ ಸಂಪೂರ್ಣವಾಗಿ ರಾಜ್ಯಕ್ಕೆ ಹೋಗುತ್ತೆ, ಹಾಗೆ CGST ಕೇಂದ್ರಕ್ಕೆ ವರ್ಗಾವಣೆಯಾಗುತ್ತೆ. ಕೇಂದ್ರಾಡಳಿತ ಪ್ರದೇಶವೊಂದರಲ್ಲಿ ವ್ಯಾಪಾರ ಆದಾಗ SGST ಬದಲಿಗೆ UTGST ಕೂಡ ಇರುತ್ತೆ. IGST ಮುಖ್ಯವಾದ ಸಂಗತಿ ಬಗ್ಗೆ ತಿಳ್ಕೊಳ್ಳೋದಾದ್ರೆ, ಈ CGST ಹಾಗೆ SGST ಲೆಕ್ಕಾಚಾರ ತುಂಬಾ ಈಸಿ. ಆದರೆ IGST ಕೆಲವು ಮಂದಿಗೆ ಒಂದಷ್ಟು ಕನ್ಫ್ಯೂಷನ್ಗೂ ಕೂಡ ಕಾರಣ ಆಗುತ್ತೆ. IGST ಅಂತಂದ್ರೆ ಇಂಟಿಗ್ರೇಟೆಡ್ GST ಅಂತ. ಅಂತಾರಾಜ್ಯ ವ್ಯಾಪಾರಕ್ಕೆ ಇದು ಅನ್ವಯವಾಗುತ್ತೆ. ಅಂದ್ರೆ ಕರ್ನಾಟಕದಿಂದ ಒಬ್ಬ ವ್ಯಾಪಾರಿ ಕೇರಳದ ತನಕ ಸರಕನ್ನ ಮಾರಿದ್ರೆ IGST ಅಲ್ಲಿ ಅನ್ವಯ ಆಗುತ್ತೆ. ಇಲ್ಲಿ CGST, SGST ಲೆಕ್ಕಕ್ಕೆ ಬರೋದಿಲ್ಲ.
ಇನ್ನು ಮುಖ್ಯವಾದ ಸಂಗತಿ ಇರೋದು ಈ ಸ್ಟೇಜ್ನಲ್ಲೇ. ಉದಾಹರಣೆಗೆ, ಕರ್ನಾಟಕದಿಂದ ವ್ಯಾಪಾರಿ ಕೇರಳ ರಾಜ್ಯದ ಉದ್ಯಮಿಗೆ ಸರಕು ಮಾರೋ ಟೈಮ್ನಲ್ಲಿ GST ಮುರಿದುಕೊಳ್ತಾನೆ. ಈ GST ಹಣವನ್ನು ಪಾವತಿ ಮಾಡೋದು ಕೇರಳದ ವ್ಯಕ್ತಿ. ಹೀಗಾಗಿ ಈ ವ್ಯಾಪಾರದಿಂದ ಕಲೆಕ್ಟ್ ಆದಂಥ IGST ಹಣ ಕೇಂದ್ರ ಹಾಗೆ ಆ ಕೇರಳ ರಾಜ್ಯದ ನಡುವೆ ಹಂಚಿಕೆಯಾಗತ್ತೆ. ಅಂದ್ರೆ ಖರೀದಿ ಮಾಡಿದ ರಾಜ್ಯದ ಸರ್ಕಾರಕ್ಕೆ IGST ಪಾಲು ಸಿಗುತ್ತೆ ಅನ್ನೋ ಅರ್ಥ. ಇನ್ನು ಬೀದಿ ಬದಿ ವ್ಯಾಪಾರಿಗಳಿಗೆ ನೋಟಿಸ್ ಕೊಟ್ಟಿದ್ದು ಯಾರು ಅನ್ನೋದ್ರ ಬಗ್ಗೆ ಇನ್ನೂ ಬಹುತೇಕ ಮಂದಿಗೆ ಕನ್ಫ್ಯೂಷನ್ಸ್ ಇದೆ. ಒಂದ್ ಕಡೆ ರಾಜ್ಯ ಸರ್ಕಾರದ ಕೆಲವರು ಸಚಿವರು ಹಾಗೆ ಸಿಎಂ ಕೂಡ ಅದೇ ಹೇಳಿದ್ರು, ಇದು ನಾವು ಮಾಡಿರೋದಲ್ಲ, ಕೇಂದ್ರದ ನಿರ್ಧಾರ, ಕೇಂದ್ರದಿಂದ ಬಂದಿರೋದು, ಕೇಂದ್ರ ಸರ್ಕಾರನೇ GST ಮಾಡಿದ್ದು ಅಂತ ಹೇಳಿದ್ರು. ಇನ್ನು ಇದು ಯಾವುದೇ ಕಾರಣಕ್ಕೂ ಕೇಂದ್ರದಿಂದ ಬಂದಂತಹ ನೋಟಿಸ್ ಅಲ್ಲ, ರಾಜ್ಯ ಸರ್ಕಾರ ಕೊಟ್ಟಿರೋದು. ಯಾಕೆಂದ್ರೆ ನೋಟಿಸ್ ಮೇಲಿರೋದು ಕಮರ್ಷಿಯಲ್ ಡಿಪಾರ್ಟ್ಮೆಂಟ್ ಆಫ್ ಕರ್ನಾಟಕ ಅಂತ. ಸೊ ಕೇಂದ್ರದ ಮೇಲೆ ಗೂಬೆ ಕೂರಿಸೋ ಕೆಲಸ ಮಾಡಬೇಡಿ ಅಂತ ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿ ಆದಿಯಾಗಿ ಬಿಜೆಪಿ ನಾಯಕರೆಲ್ಲ ಹೇಳಿದ್ರು. ಕರ್ನಾಟಕದಲ್ಲಿ ಸಣ್ಣ ಪುಟ್ಟ ಉದ್ದಿಮೆದಾರರಿಗೆ Tax ನೋಟಿಸ್ ಕೊಟ್ಟಿದ್ದು GSTಗೆ ಸಂಬಂಧಪಟ್ಟಿದ್ದೇ ಆದ್ರೂ ಅದನ್ನು ಕೊಟ್ಟಿದ್ದು ಕರ್ನಾಟಕದ ವಾಣಿಜ್ಯ ತೆರಿಗೆ ಇಲಾಖೆ. GST ಹಾಗೂ ಇತರ ತೆರಿಗೆಯನ್ನ ವಸೂಲಿ ಮಾಡೋದು ಆಯಾ ರಾಜ್ಯಗಳ ಕಮರ್ಷಿಯಲ್ Tax ಇಲಾಖೆನೇ ಆಗಿರುತ್ತೆ. ಸೊ ರಾಜ್ಯಗಳಿಗೆ ಕೇಂದ್ರದಿಂದ GST ಹಂಚಿಕೆ ಹೇಗಾಗುತ್ತೆ ಅಂತ ಹೇಳೋದಾದ್ರೆ, ದಕ್ಷಿಣದ ರಾಜ್ಯಗಳು ತಗಾದೆ ಹೆಚ್ಚಾಗಿ ತೆಗೆಯೋ GST ಹಂಚಿಕೆ ವಿಚಾರ ಇದಕ್ಕಿಂತ ಸ್ವಲ್ಪ ಡಿಫ್ರೆಂಟ್. ಕರ್ನಾಟಕ, ಕೇರಳ, ತಮಿಳುನಾಡು ರಾಜ್ಯಗಳು ಕೇಂದ್ರದ GST ಹಂಚಿಕೆಯಲ್ಲಿ ತಮಗೆ ಅನ್ಯಾಯವಾಗ್ತಿದೆ ಅಂತ ಹೇಳೋದನ್ನ ನಾವು ಕೇಳಿರ್ತೀವಲ್ವಾ? ಇದರ ಲೆಕ್ಕಾಚಾರ ಬೇರೆನೇ ಇರುತ್ತೆ. ಕೇಂದ್ರಕ್ಕೆ ಸಿಗುವಂತಹ ಎಲ್ಲ ತೆರಿಗೆಗಳು ಕೂಡ ಇದರಲ್ಲಿ ಒಳಗೊಂಡಿರುತ್ತೆ. CGST, IGSTಯಲ್ಲಿನ ಪಾಲು, ಆದಾಯ ತೆರಿಗೆ, ಕಾರ್ಪೊರೇಟ್ Tax, ಕಸ್ಟಮ್ಸ್, ಹೀಗೆ ವಿವಿಧ ಮೂಲಗಳಿಂದ ಕೇಂದ್ರಕ್ಕೆ ಸಿಗೋ ತೆರಿಗೆ ಆದಾಯ ಇದಾಗಿರುತ್ತೆ. ಈ ತೆರಿಗೆ ಹಣವನ್ನ ವಿವಿಧ ರಾಜ್ಯಗಳಲ್ಲಿ ಕಲೆ ಹಾಕಲಾಗೋದ್ರಿಂದ ಇದನ್ನ ರಾಜ್ಯ ಸರ್ಕಾರದ ಜೊತೆ ಕೇಂದ್ರ ಹಂಚಿಕೆ ಮಾಡುತ್ತೆ. ಕೇಂದ್ರಕ್ಕೆ 59 ಹಾಗೆ ರಾಜ್ಯಗಳಿಗೆ 41 ಅನ್ನೋದಾದ್ರೆ ಹಣಕಾಸು ಆಯೋಗ ಶಿಫಾರಸು ಮಾಡುವಂತಹ ಕ್ರಮದಲ್ಲಿ ಹಂಚಿಕೆಯಾಗತ್ತೆ. ಸದ್ಯಕ್ಕೆ ಈ ಕೇಂದ್ರದ ತೆರಿಗೆಯಲ್ಲಿ ರಾಜ್ಯಗಳಿಗೆ ಶೇಕಡ 41ರಷ್ಟು ಹೋಗುತ್ತೆ. ರಾಜ್ಯಗಳ ಆರ್ಥಿಕ ಸ್ಥಿತಿ, ಜನಸಂಖ್ಯೆ ಇತ್ಯಾದಿ ಕೆಲವು ಮಾನದಂಡಗಳಿಗನುಸಾರವಾಗಿ ವಿವಿಧ ಪ್ರಮಾಣದಲ್ಲಿ ಈ ಹಣವನ್ನ ಹಂಚಿಕೆ ಮಾಡಲಾಗುತ್ತೆ. ದಕ್ಷಿಣ ರಾಜ್ಯಗಳಲ್ಲಿ ಜನಸಂಖ್ಯೆ ಕಮ್ಮಿ ಇದ್ದು ಆದಾಯ ಜಾಸ್ತಿ ಇರೋದ್ರಿಂದ ಇವುಗಳಿಗೆ ತೆರಿಗೆ ಪಾಲು ಸ್ವಲ್ಪ ಕಮ್ಮಿ ಇರುತ್ತೆ. ಈ ವಿಚಾರವನ್ನೇ ರಾಜ್ಯಗಳು ಆಕ್ಷೇಪ ಮಾಡ್ತಾ ಇರೋದು. ಇಲ್ಲಿ ಇನ್ನೊಂದು ವಿಚಾರ ಗಮನಿಸಬೇಕು. SGSTಯಲ್ಲಿ ಬಂದಂತ ತೆರಿಗೆ ಎಲ್ಲವೂ ಕೂಡ ರಾಜ್ಯ ಸರ್ಕಾರಗಳಿಗೆ ಹೋಗುತ್ತೆ. IGSTಯಲ್ಲಿ ಬಂದ ತೆರಿಗೆಯಲ್ಲಿ ಅರ್ಧ ಪಾಲು ಆಯಾ ಅನುಭೋಗ ರಾಜ್ಯಗಳಿಗೆ ಹೋಗುತ್ತೆ. ಒಟ್ನಲ್ಲಿ ಸಿದ್ದರಾಮಯ್ಯನವರು ಪದೇ ಪದೇ ಕೇಂದ್ರದ ಕಡೆ ಬೆರಳು ಮಾಡಿ ತೋರಿಸ್ತಾ ಇದ್ರು. GST ವಿಚಾರದಲ್ಲಿ ಏನೇ ಮಾಡಿದ್ರು ಅದು ಕೇಂದ್ರ ಸರ್ಕಾರ ಅಂತ ಹೇಳ್ತಾ ಇದ್ರು. ಆದರೆ ಈಗ ಮೀಟಿಂಗ್ ಮಾಡಿ ವಾಣಿಜ್ಯ ತೆರಿಗೆ ಇಲಾಖೆಯ ಅಧಿಕಾರಿಗಳ ಜೊತೆ ಚರ್ಚೆನ ಮಾಡಿ ಆದಮೇಲೆ ಸಣ್ಣ ವ್ಯಾಪಾರಿಗಳಿಗೆ ನೋಟಿಸನ್ನು ಕೊಟ್ಟಿದ್ರಲ್ಲ, ಅದೆಲ್ಲವನ್ನು ಕೂಡ ಹಿಂಪಡೆಯೋ ರೀತಿಯಲ್ಲಿ ಆಗಿದೆ ಅನ್ನೋದಾದ್ರೆ, ವಾಸ್ತವ ಏನಂತಂದ್ರೆ ಇದು ರಾಜ್ಯ ಸರ್ಕಾರ ಮಾಡಿದ್ದು ಅನ್ನೋದು ಗೊತ್ತಾಗ್ತಾ ಇದೆ. ಆದ್ರೂ ಕೇಂದ್ರದ ಮೇಲೆ ಯಾವಾಗಲೂ ಬೊಟ್ಟು ಮಾಡಿ ತೋರಿಸುವಂತ ಸಿದ್ದರಾಮಯ್ಯನವರು ಈ ವಿಚಾರದಲ್ಲಿ ಸುಳ್ಳು ಹೇಳಿದ್ರಾ ಅಂತ ಪ್ರಶ್ನೆ ಮಾಡಬೇಕಾಗತ್ತೆ.